ನಮಸ್ಕಾರ, ನಾನು ಲಿಖಿತಾ ಸಾಲ್ಯಾನ್. ಅಸ್ತ್ರ ಗ್ರೂಪ್ ಮತ್ತು digital planet presents prime time ನ್ಯೂಸ್ಗೆ ಸ್ವಾಗತ. Powered by Malabar Gold and Diamonds, Volkswagen Mangaluru. ಇದೀಗ ಸುದ್ದಿಯ ವಿವರ. ಅಶ್ಲೀಲ ನಟಿ ಎಂದು ನನ್ನ ಗಣ್ಯತೆಗೆ ಭಂಗ ತಂದಿದ್ದಾರೆ ಎಂದು ಕಾಂಗ್ರೆಸ್ ಸಂಸದ ಪೀತಾಂಬರಂ ಕುರುಪ್ ವಿರುದ್ಧ ನಟಿ ಶ್ವೇತಾ ಮೆನನ್ ಹೂಡಿದ್ದ ಪ್ರಕರಣವನ್ನು ಹಿಂದೆ ಪಡೆಯುವುದಾಗಿ ಹೇಳಿದ್ದಾರೆ. ಅದಾದ ಮೇಲೆ ನಟಿಯ ಕೊಚ್ಚಿ ಮನೆಯಲ್ಲೇ ಪೊಲೀಸರು ನಟಿಯಿಂದ ಈ ಬಗೆಗೆ ಹೇಳಿಕೆ ಪಡೆದರು. ಈ ಪ್ರಕರಣವು ಹಿಂದೆಯೇ ದಾಖಲಾಗಿದ್ದು ಅದರ ತನಿಖೆಯು ಪ್ರಗತಿಯಲ್ಲಿತ್ತು. ಆದರೆ ಶ್ವೇತಾ ಅವರು ಪ್ರಕರಣ ಹಿಂಪಡೆದ ಮರುದಿನವೇ ಡಿವೈಎಫ್ಐನವರು ಕೊಟ್ಟ ದೂರಿನ ಮೇಲೆ ಸಂಸದ ಪೀತಾಂಬರಂ ಕುರುಪ್ ವಿರುದ್ಧ ಪ್ರಕರಣ ಮರು ದಾಖಲಾಗಿದೆ. ಮಹಿಳೆಯ ಮೇಲೆ ಬಲ ಪ್ರಯೋಗ ಮಾಡಿದ್ದಾರೆ, ತಮ್ಮ ಹಿಂಬಾಲಕರನ್ನು ಛೂ ಬಿಟ್ಟಿದ್ದಾರೆ ಎಂದು ಕೊಲ್ಲಂ ಪೂರ್ವ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಒಮ್ಮೆ ಪ್ರಕರಣ ದಾಖಲಾಗಿ ತನಿಖೆ ನಡೆಯುತ್ತಿರುವಾಗ ಅದನ್ನು ವಾಪಸ್ಸು ಪಡೆಯುವುದನ್ನು ಡಿವೈಎಫ್ಐ ವಿರೋಧಿಸಿದೆ. ಶ್ವೇತಾ ಅವರ ಮೇಲೆ ಒತ್ತಡ ಹೇರಿರಬಹುದು, ಪೊಲೀಸರು ತನಿಖೆ ಮುಂದುವರಿಸಬೇಕು ಎಂದು ಅವರು ಒತ್ತಾಯ ಮಾಡಿದ್ದಾರೆ. ಪ್ರಕರಣ ಕೋರ್ಟಿನಲ್ಲಿದೆ. ಕೋರ್ಟು ಪ್ರಕರಣವನ್ನು ರದ್ದು ಮಾಡಿದರೆ ಬೇರೆ ವಿಷಯ. ಪ್ರಾಸಿಕ್ಯೂಷನ್ ತಾನಾಗಿಯೇ ಪ್ರಕರಣ ರದ್ದು ಮಾಡುವಂತಿಲ್ಲ ಎಂದು ಡಿವೈಎಫ್ಐ ಪ್ರತಿಭಟನೆ ನಡೆಸಿತು. ಉತ್ತರಾಖಂಡಕ್ಕೆ ಪ್ರವಾಸ ಹೋಗಿದ್ದ ಕೇರಳ ರಾಜ್ಯದ ಇಪ್ಪತ್ತೆಂಟು ಮಂದಿ ಪ್ರವಾಸಿಗರು ನಾಪತ್ತೆಯಾಗಿದ್ದಾರೆ. ನೂರರಷ್ಟು ಜನರು ನಾಪತ್ತೆಯಾಗಿದ್ದು ಅವರಿಗೆ ಹುಡುಕಾಟ ನಡೆದಿದೆ. ದರಾಲಿ ಊರಿನ ಅರ್ಧ ಭಾಗವು ಭಾರೀ ಪ್ರವಾಹಕ್ಕೆ ಕೊಚ್ಚಿ ಹೋಗಿದೆ. ನೂರರಷ್ಟು ಜನರು ನಾಪತ್ತೆಯಾಗಿದ್ದಾರೆ. ರಕ್ಷಣಾ ಕಾರ್ಯಾಚರಣೆಯಲ್ಲಿ ತೊಡಗಿದವರು ಐದು ಶವವನ್ನು ಹೊರತೆಗೆದಿದ್ದಾರೆ. ಕಾಣೆಯಾದವರಲ್ಲಿ ಏಳೆಂಟು ಮಂದಿ ಸೈನಿಕರು ಸೇರಿದ್ದಾರೆ ಎಂದು ವರದಿಯಾಗಿದೆ. ಕೀರ್ಗಂಗಾ ನದಿಯು ಬೆಟ್ಟದಿಂದ ಮಣ್ಣು ಬಂಡೆಗಳನ್ನು ಕೆಳಗಣ ಊರುಗಳ ಮೇಲೆ ತಂದು ಸುರಿದು ಊರೇ ಕಾಣದಂತೆ ಮಾಡಿದೆ. ನಾಪತ್ತೆಯಾದವರ ಅಳಿವು ಉಳಿವಿನ ಬಗೆಗೆ ಆತಂಕ ಎದುರಾಗಿದೆ. ರಾಜ್ಯ ಮತ್ತು ದೇಶದ ವಿಪತ್ತು ನಿರ್ವಹಣಾ ಪಡೆಗಳವರು ರಕ್ಷಣಾ ಕಾರ್ಯಾಚರಣೆಯಲ್ಲಿ ತೊಡಗಿದ್ದಾರೆ. ದರಾಲಿ ಎಂಬ ಹಳ್ಳಿ ಇತ್ತು ಎಂಬುದಕ್ಕೆ ಸಾಕ್ಷ್ಯವೇ ಇಲ್ಲ. ಅಲ್ಲಿ ಈಗ ಕಲ್ಲು ಮಣ್ಣು ರಾಶಿ ಬಿದ್ದಿದೆ. ಅಪಾರ ವಿತ್ತಹಾನಿ, ಪ್ರಾಣಹಾನಿ ಮತ್ತು ಸಂಪತ್ತು ನಷ್ಟವಾಗಿದೆ. ಅರವತ್ತಕ್ಕೂ ಹೆಚ್ಚು ಕಟ್ಟಡಗಳು ಮುರಿದು ಬಿದ್ದಿವೆ. ಇಪ್ಪತ್ತೈದರಷ್ಟು ಹೋಟೆಲು ಮತ್ತು ಹೋಮ್ ಸ್ಟೇಗಳು ಕೊಚ್ಚಿ ಹೋಗಿವೆ. ರಕ್ಷಣಾ ಕಾರ್ಯಕರ್ತರು ನೂರ ಐವತ್ತಕ್ಕೂ ಹೆಚ್ಚು ಜನರನ್ನು ರಕ್ಷಿಸಿ ತಾತ್ಕಾಲಿಕ ನೆಲೆಗೆ ತಂದಿದ್ದಾರೆ. ರಸ್ತೆಗಳು ಕೊಚ್ಚಿ ಹೋಗಿ ಇಲ್ಲವೇ ಗುಡ್ಡ ಬಿದ್ದು ಕೆಲವು ಊರುಗಳ ಜನರು ಸಂಪೂರ್ಣ ಸಂಪರ್ಕದಿಂದ ದೂರವಾಗಿದ್ದಾರೆ.
ನಾಪತ್ತೆಯಾದ ಕೇರಳದ ಇಪ್ಪತ್ತೆಂಟು ಮಂದಿ ಬೇರೆ ಬೇರೆ ಜಿಲ್ಲೆಗೆ ಸೇರಿದವರು ಹಾಗೂ ಎಂಟು ಮಂದಿ ಮುಂಬೈಯಲ್ಲಿ ಸದ್ಯ ಇರುವವರು ಎಂದು ತಿಳಿದುಬಂದಿದೆ. ಅಮೆರಿಕ ಸಂಯುಕ್ತ ಸಂಸ್ಥಾನವು ರಷ್ಯಾದಿಂದ ಯುರೇನಿಯಂ ರಸಗೊಬ್ಬರ ಆಮದು ಮಾಡಿಕೊಳ್ಳುತ್ತಿದೆ. ನಮಗೇಕೆ ನಿರ್ಬಂಧ ಎಂಬ ಪ್ರಶ್ನೆಗೆ ಟ್ರಂಪ್ ಅವರು ತಲೆ ಕೆರೆದುಕೊಂಡರು ಎಂದು ತಿಳಿದುಬಂದಿದೆ. ಅಮೆರಿಕ ಸಂಯುಕ್ತ ಸಂಸ್ಥಾನವು ಹಿಂದಿನಿಂದಲೂ ರಷ್ಯಾದಿಂದಲೂ ಕೆಲವು ವಸ್ತುಗಳನ್ನು ಆಮದು ಮಾಡಿಕೊಳ್ಳುತ್ತಿದೆ. ಅದರಲ್ಲಿ ಮುಖ್ಯವಾದುದು ಯುರೇನಿಯಂ ಹಾಗೂ ರಸಗೊಬ್ಬರಗಳು. ರಷ್ಯಾದೊಡನೆ ಯಾಕೆ ವ್ಯಾಪಾರ ಮಾಡಬಾರದು ಎಂದು ಭಾರತದ ಪರವಾಗಿ ಯುಎಸ್ಎ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ರಿಗೆ ಪ್ರಶ್ನೆ ಕೇಳಿದ್ದಾರೆ. ಕಕ್ಕಾಬಿಕ್ಕಿಯಾದ ಟ್ರಂಪ್ ಅವರು ಹಾಗೇನು ನನಗದು ಗೊತ್ತಿಲ್ಲ, ಪರಿಶೀಲಿಸಬೇಕಾಗಿದೆ ಎಂದು ಹೇಳಿದ್ದಾರೆ. ವಿಚಿತ್ರವೆಂದರೆ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ನಡೆಯುವ ಲಾಸ್ ಏಂಜಲ್ಸ್ ಒಲಿಂಪಿಕ್ಸ್ ವಿಷಯವಾಗಿ ಸುದ್ದಿಗೋಷ್ಠಿ ನಡೆಸಲಾಗಿತ್ತು. ಆಗ ಅವರು ಈ ಪ್ರಶ್ನೆ ಎದುರಿಸಬೇಕಾಯಿತು.
India says that the U S imports uh, Russian uranium, chemicals, fertilizers, while criticizing uh, their energy imports. Your response to that, sir?
I don't know anything about it. I'd have to check, but we'll get back to you on that. Yeah, please.
Mister President, Mister
Yeah, go ahead.
ರಾಜಕಾಲುವೆ ಒತ್ತುವರಿ ತೆರವುಗೊಳಿಸಬೇಕಾದರೆ ಮೊದಲು ಸರ್ವೆ ಅಗತ್ಯವಿದೆ. ಈ ನಿಟ್ಟಿನಲ್ಲಿ ಒಂದು ವಾರದಲ್ಲಿ ಡಿಜಿಟಲ್ ಸರ್ವೆ ನಡೆಸಲಾಗುವುದು ಎಂದು ನಗರಸಭೆಯ ಮುಖ್ಯಾಧಿಕಾರಿ ನವೀನ್ ಹೆಗ್ಡೆ ಹೇಳಿದರು. ಸಾಮಾನ್ಯ ಸಭೆಯಲ್ಲಿ ಮಾತನಾಡಿದ ಅವರು, ಪೆರ್ಮನ್ನೂರು ಮತ್ತು ಉಳ್ಳಾಲ ಗ್ರಾಮದಲ್ಲಿ ಮೂರು ಕಿಲೋಮೀಟರ್ನಷ್ಟು ರಾಜಕಾಲುವೆಗೆ ಒಂದು ವಾರದಲ್ಲಿ ಡಿಜಿಟಲ್ ಸರ್ವೆಯಾಗಲಿದೆ. ಆ ಬಳಿಕ ಯಾರೆಲ್ಲ ರಾಜಕಾಲುವೆ ಒತ್ತುವರಿ ಮಾಡಿದ್ದಾರೆಂದು ಗೊತ್ತಾಗಲು ಸಾಧ್ಯ. ಸಣ್ಣ ಸರ್ವೆ ನಾವೇ ಮಾಡುತ್ತೇವೆ ಎಂದು ತಿಳಿಸಿದರು. ಹೊಸ ರಸ್ತೆಗಳು ಆದ ಎರಡು ತಿಂಗಳಲ್ಲೇ ನೀರಿನ ಪೈಪ್ಲೈನ್ ಕಾಮಗಾರಿಗೆ ಅಗೆದು ರಸ್ತೆ ಹಾಳು ಮಾಡಿ ಹಾಕಲಾಗಿದೆ. ಸಫನ್ ಎಂಬಾತ ನಮಗೆ ಬರುವುದಿಲ್ಲ ಎಂದು ಹೇಳುತ್ತಾರೆ. ಈ ಸಫನ್ ಯಾರು ಎಂದು ಸದಸ್ಯರು ಪ್ರಶ್ನಿಸಿದ್ರು. ಅವರು ಗುತ್ತಿಗೆದಾರ ಎಂದು ಇಂಜಿನಿಯರ್ ಶ್ರೀಕಾಂತ್ ತಿಳಿಸಿದ್ರು. ಅವರು ಇಂಜಿನಿಯರ್, ನೀವು ಗುತ್ತಿಗೆದಾರ ಆಗಿದ್ದೀರಿ ಎಂದು ಸದಸ್ಯರೊಬ್ಬರು ಜಾಡಿಸಿದ್ರು.
ನಾವು ಸರ್ವೆಗೆ ಹಾಕಿದ್ರೆ ಗಡಿ ಗುರುತು ಮಾಡಬೇಕಂತಲೇ ಆದರೆ ನಮಗೆ ಒಂಚೂರು ಸಾವಿರ ಜಾಗ ನಾವು ತಗೊಳ್ಳಿಕ್ಕೆ ಬರೋದಿಲ್ಲ. ನಮ್ಮ ಸರ್ಕಾರಿ ಜಾಗ ಎಷ್ಟು ಉಂಟು, ಆ ಒಂದು ಕಮರ್ಷಿಯಲ್ ಬಿಲ್ಡಿಂಗ್ ಕಟ್ಟಿದ್ದಾರೆ, ಅದು ಸರ್ಕಾರಿ ಜಾಗ ಅಂತಲೇ ನಮಗೆ ಮೇಲ್ನೋಟ ಕಂಡು ಬಂದಿರೋದ್ರಿಂದಾಗಿ ಸರ್ವೆ ಮಾಡಿ ಗಡಿ ಗುರುತಿ ಹಾಕಬೇಕು ಅದನ್ನು. ಅದಕ್ಕೋಸ್ಕರ ನಾವು ಸರ್ವೆಗೆ ಅಂತಲೇ ಹಾಕಿದ್ದು. ಆ ರಾಜಕಾಲುವೆದ ಡಿಜಿಟಲ್ ಸರ್ವೆ ಮಾಡುವಾಗ ಇದನ್ನು ಸಹ ನಾವು ಸರ್ವೆ ಮಾಡ್ತೇವೆ ಅಂತೇಳಿ ನಾವು ತೀರ್ಮಾನ ಮಾಡಿದ್ದೇವೆ.
ಸರ್, ಇನ್ನೊಂದು ಅಲ್ಲಿ ಅದರ ಪಕ್ಕದಲ್ಲಿ
ಮಳೆ ನಿಲ್ಲಲಿ ಸರಿ ಮಾಡುತ್ತೇವೆ ಎಂದು ಇಂಜಿನಿಯರ್ ಸದಸ್ಯರ ಎಲ್ಲ ಆಕ್ಷೇಪಕ್ಕೆ ಏಕೈಕ ಉತ್ತರ ನೀಡಿದರು. ಈ ಚರ್ಚೆಯಲ್ಲಿ ಸದಸ್ಯರು ಪಕ್ಷಭೇದ ಮರೆತು ಭಾಗವಹಿಸಿ ಪ್ರತಿ ವಾರ್ಡ್ಗೆ ಭೇಟಿ ನೀಡಿ ಪರಿಶೀಲಿಸುವ ಸೌಜನ್ಯ ತೋರಿಸಿ ಎಂದು ಆಗ್ರಹಿಸಿದರು.
ಐದು ಸೆನ್ಸ್ ನಮ್ಮ ನಮ್ಮ ನಗರಸಭೆಗೆ ಆಗಿದೆಲ್ಲ, ಅವರು ಅವರ ಅದರ ಮಾಹಿತಿ ಹೇಳಿ ನಮಗೆ. ಸದಾ ಅವರಿದ್ದಾರಲ್ಲ, ಇಂಜಿನಿಯರ್ ಇದ್ದಾರಲ್ಲ, ಅವ್ರು ಅದು ಏನಾಗಿದೆ ಅಂತ ಹೇಳಿ.
ಆಯ್ತು, ಈಗ ನಿಮ್ಮ ವಾರ್ಡಿಗೆ ನಾ ತರಬೇಕಿತ್ತು, ಓಕೆ.
ನಾನು ಈಗ ಮುಂದಿನ ಅಲ್ಲ ಮುಂದೆ ಸರ್ವೆ ಆಗುವಾಗ ನಿಮ್ಮ ಗಮನಕ್ಕೆ ತರ್ತೇವೆ. ಅದನ್ನು ಸರ್ವೆ ಮಾಡ್ಲಿಕ್ಕೆ ಸಹ ಇದೆ ಮತ್ತು ನಮ್ಮ ನಗರಸಭೆ ಸುಪರ್ದಿ ತಗೊಳ್ಳಿಕ್ಕೆ ಅದನ್ನು ನಾವು ಮಾಡ್ತಿರೋದು. ಮತ್ತೆ ಯಾವ ಇದಕ್ಕೆ ಉದ್ದೇಶಕ್ಕೆ ಅಂತೇಳಿ ಮತ್ತೆ ನಾವು ಚರ್ಚೆ ಮಾಡಿ ತೀರ್ಮಾನ ಮಾಡ್ಬೋದಲ್ವಾ?
ಅಲ್ಲ ಸರ್, ನಾನು ಹೇಳುದು ಅದು ನಮ್ದು ಟೋಟಲ್ ಹದಿಮೂರು ಸೆನ್ಸ್ ಜಾಗ ಉಂಟು. ನಮ್ಗೆ ಅವತ್ತು ಬಂದು ಎ ಸಿ ಅವರು ಬಂದು ಸರ್ವೆ ಮಾಡಿ ಕೊಟ್ಟದ್ದು ನಮ್ಗೆ ನಕ್ಷೆ ಮಾಡಿ ಕೊಟ್ಟಿದ್ದಾರೆ. ಅವ್ರ ಅವ್ರ ಹತ್ರ ಕೇಳಿ.
ನಗರಸಭೆಯ ಅಧ್ಯಕ್ಷೆ ಶಶಿಕಲಾ ಅಧ್ಯಕ್ಷತೆ ವಹಿಸಿದ್ರು. ಉಪಾಧ್ಯಕ್ಷೆ ಸಪ್ನಾ ಹರೀಶ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಅಶ್ರಫ್ ಹಾಗೂ ಮುಖ್ಯಾಧಿಕಾರಿ ನವೀನ್ ಹೆಗ್ಡೆ ಉಪಸ್ಥಿತರಿದ್ದರು. Vidyadhar Shetty, V four news, Ullal. ಸಾರ್ವಜನಿಕ ಹಬ್ಬಗಳನ್ನು ಆಚರಿಸುವ ಸಂದರ್ಭದಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಜನರಲ್ಲಿ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಮೂಡುಬಿದ್ರೆಯ ಪೊಲೀಸ್ ವೃತ್ತ ನಿರೀಕ್ಷಕ ಸಂದೇಶ್ ಪಿಜಿ ನೇತೃತ್ವದಲ್ಲಿ ಪೊಲೀಸರಿಂದ ಮತ್ತು ಕ್ಷಿಪ್ರ ಕಾರ್ಯಪಡೆಯಿಂದ ಮೂಡುಬಿದ್ರೆ ಪೇಟೆಯಲ್ಲಿ ಪಥಸಂಚಲನ ನಡೆಯಿತು. Premashree, V four news, Moodbidri. ಪಂಚ ಗ್ಯಾರಂಟಿಗಳು ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾಗಿದ್ದು, ಜೀವನ ಮಟ್ಟ ಸುಧಾರಣೆಯೇ ಗ್ಯಾರಂಟಿ ಯೋಜನೆಯ ಮೂಲ ಉದ್ದೇಶವಾಗಿದೆ. ಸರ್ಕಾರದ ಈ ಯೋಜನೆಯನ್ನು ಮಾದರಿಯಾಗಿ ಬಳಸಿಕೊಂಡು ಮುಂದುವರಿಯಬೇಕು ಎಂದು ಪುತ್ತೂರು ತಾಲೂಕು ಪಂಚ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಉಮಾನಾಥ ಶೆಟ್ಟಿ ಪೆರ್ನೆ ತಿಳಿಸಿದರು.
ಅವರು ಪುತ್ತೂರು ತಾಲೂಕು ಪಂಚಾಯತ್ ಕಿರು ಸಭಾಂಗಣದಲ್ಲಿ ನಡೆದ ಯುವನಿಧಿ ಯೋಜನೆಯ ಫಲಾನುಭವಿಗಳ ದಾಖಲೆ ಪರಿಶೀಲನೆ ಮತ್ತು ಹೊಸ ಅರ್ಜಿಗಳ ನೋಂದಣಿ ಶಿಬಿರದಲ್ಲಿ ಮಾತನಾಡುತ್ತಾ, ಪುತ್ತೂರು ತಾಲೂಕಿನಲ್ಲಿ ಯುವನಿಧಿ ಯೋಜನೆಯಲ್ಲಿ ಈಗಾಗಲೇ ಮೊದಲ ಹಂತದಲ್ಲಿ ನಾನ್ನೂರ ಎಪ್ಪತ್ತೈದು ಮಂದಿ ಹಾಗೂ ಎರಡನೇ ಹಂತದಲ್ಲಿ ಇನ್ನೂರ ಇಪ್ಪತ್ತೈದು ಮಂದಿ ಫಲಾನುಭವಿಗಳಿದ್ದಾರೆ. ಇನ್ನು ಹಲವಾರು ಯುವಕ ಯುವತಿಯರು ನೋಂದಾಯಿಸಿಕೊಳ್ಳಬೇಕಾಗಿದೆ. ಈ ಬಗ್ಗೆ ಈಗಾಗಲೇ ಫಲಾನುಭವಿಗಳವರು ಅವರಿಗೆ ಮಾಹಿತಿ ನೀಡಿ ನಿಮ್ಮೊಂದಿಗೆ ಅವರನ್ನ ಬೆಳೆಸುವ ಕೆಲಸ ಮಾಡಬೇಕು ಎಂದರು. ಜಿಲ್ಲಾ ಉದ್ಯೋಗ ವಿನಿಮಯ ಕೇಂದ್ರದ ಅಧಿಕಾರಿ ದಯಾನಂದ ಅವರು ಯುವನಿಧಿ ಯೋಜನೆಗೆ ಅರ್ಜಿ ಸಲ್ಲಿಸುವ ಬಗ್ಗೆ ಮತ್ತು ಸ್ವಯಂ ಘೋಷಣೆ ಮಾಡುವ ಕುರಿತು ಮಾಹಿತಿ ನೀಡಿದರು. ಇದೇ ಸಂದರ್ಭದಲ್ಲಿ ಯುವನಿಧಿ ಯೋಜನೆಯ ಫಲಾನುಭವಿಗಳು ತಮ್ಮ ತಮ್ಮ ಪ್ರಯೋಜನವನ್ನ ತಿಳಿಸಿದರು.
ಮತ್ತೊಂದು ಇಡೀ ಜಿಲ್ಲೆಯಲ್ಲೇ ಮೊದಲನೇದಾಗಿ ಒಂದು ಕಾರ್ಯಕ್ರಮವನ್ನು ನಾವು ಆರಂಭ ಮಾಡಿದ್ದೀವಿ. ಒಂದು ಎರಡು ಸಾವಿರದ ಇಪ್ಪತ್ತ್ಮೂರರ ನಂತರ ಡಿಗ್ರಿ ಆದವರಿಗೆ ಯಾರು ಉದ್ಯೋಗ ತಗೊಳ್ಳಿಕ್ಕೆ ಆಗಲಿಲ್ಲ ಅಂಥ ಜನ ಯಾರು ನಾವು ನಿರುದ್ಯೋಗಿಯಾಗಿ ಮನೆಯಲ್ಲಿ ಇದ್ದೀವಿ, ಅವರಿಗೆ ಉದ್ಯೋಗ ಭತ್ಯೆಯನ್ನು ಕೊಡಬೇಕು ಅಂತ ಸರ್ಕಾರ ತೀರ್ಮಾನ ಮಾಡಿ ಇವತ್ತು ಒಂದು ಇಪ್ಪತ್ತೈದು ತಿಂಗಳಿಂದ, ಕಳೆದ ಎರಡು ವರ್ಷದಿಂದ ನಾವು ಈ ಕಾರ್ಯಕ್ರಮವನ್ನು ಕೊಡ್ತಾ ಇದ್ದೀವಿ. ಬೇರೆ ಬೇರೆ ಜನರಿಗೆ ಬೇರೆ ಬೇರೆ ಹಂತದಲ್ಲಿ ದುಡ್ಡುಗಳು ಬಂದಿದೆ. ಇದರ ಮೂಲ ನಾವು ಇವತ್ತು ನಿಮ್ಮನ್ನು ಸೇರಿಸೋಕ್ಕೆ ಮೂಲ ಕಾರಣ ಅಂತ ಹೇಳಿದರೆ, ಸರ್ಕಾರ ಒಂದು ಕಾರ್ಯಕ್ರಮವನ್ನು ಕೊಟ್ಟಿತ್ತು ನಮಗೆ. ಪ್ರತಿ ತಿಂಗಳು ಯಾರಿಗೆ ಉದ್ಯೋಗ ನಮ್ಮ ಯುವನಿಧಿ ಕಾ ದುಡ್ಡು ಬರ್ತಾ ಇದೆ, ಅವರು ಪ್ರತಿ ತಿಂಗಳಿಗೊಮ್ಮೆ ಅವರ ಸ್ವ ಇಚ್ಛೆಯಿಂದ ಅವರ ದಾಖಲೆಯನ್ನು ಅಪ್ಡೇಟ್ ಮಾಡಬೇಕು ಅಂತೇಳಿ. ಇದನ್ನು ನಾವು ಸರ್ಕಾರಕ್ಕೆ ಮತ್ತೆ ಕೂಡ ಪ್ರತಿ ತಿಂಗಳು ಮಾಡಲಿಕ್ಕೆ ಕಷ್ಟ ಇದೆ ಅನ್ನೋದು ನಾವು ಗಮನಕ್ಕೆ ತಂದಾಗ ಅದನ್ನು ಮೂರು ತಿಂಗಳಿಗೊಮ್ಮೆ ಮಾಡಲಿಕ್ಕೆ ಈಗ ಅವಕಾಶ ಕೊಟ್ಟಿದ್ದಾರೆ. ಯಾರು ಈ ಮೂರು ಭತ್ಯೆಯನ್ನು ಪಡೆಯುವಂಥ ಯಾರು ಜನ ಇದ್ದಾರೆ ಅವರು ಮತ್ತೆ ಉದ್ಯೋಗಕ್ಕೇನು ಹೋದರೆ ಅವರಿಗೆ ಈ ಭತ್ಯೆಯನ್ನು ನಾವು ನಿಲ್ಲಿಸ್ತೀವಿ, ಸರ್ಕಾರ ನಿಲ್ಲಿಸ್ತದೆ. ಅದಕ್ಕೆ ಬೇಕಾದ ಸ್ವ ಇಚ್ಛೆಯಿಂದ ನಮ್ಮ ದಾಖಲೆಯನ್ನು ಮಾಡಬೇಕಾದ ಕೊಡೋದ್ರಿಂದ ಅದು ನನಗೆ ಉದ್ಯೋಗ ಸಿಕ್ಕಿದೆ, ನಾನೊಂದು ಉದ್ಯೋಗಕ್ಕೆ ಹೋಗಿದ್ದೇನೆ ಅಂತ ಏನಾದರೂ ಸೇರಿಸಿದರೆ ಅದು ನಿಲ್ತದೆ. ಅಲ್ಲಿವರೆಗೆ ನಮಗೆ ಎರಡು ವರ್ಷ, ಒಮ್ಮೆ ಬಂದ ಸ್ಟಾರ್ಟ್ ಆದ ನಂತರ ಎರಡು ವರ್ಷಕ್ಕೆ ಈ ಕಾರ್ಯಕ್ರಮ ಬರ್ತಾ ಇದೆ. ಈಗ ಹತ್ತು ತಿಂಗಳದ್ದು ಬಂದಿದೆ, ಹನ್ನೊಂದು ತಿಂಗಳು ಬಂದಿದೆ ಅಂತ ಹೇಳಿದರೆ ಅವರಿಗೆ ಇಪ್ಪತ್ನಾಲ್ಕು ತಿಂಗಳವರೆಗೆ ಆ ದುಡ್ಡು ಬರ್ತದೆ. ಅದರ ನಂತರ ಬೇರೆ ಕಾರ್ಯಕ್ರಮಗಳ ಬಗ್ಗೆ ನಾವು ಆಲೋಚನೆ ಮಾಡಬೇಕು ಅಂತ ಸರ್ಕಾರ ಜಿಲ್ಲಾ ಪಂಚಾಯತ್ ಆ ದಿಕ್ಕಲ್ಲಿ ಇವತ್ತು ಪ್ರಯತ್ನ ಪ್ರಯತ್ನ ಮಾಡಿದೆ. ನಮ್ಮ ಮ್ಯಾನೇಜರ್ ಇದ್ದಾರೆ, ನಮ್ಮ ತಾಲೂಕು ಪಂಚಾಯತ್ ಇ ಇರಬೇಕು, ಬೇರೆ ಕಾರ್ಯಕ್ರಮಕ್ಕೆ ಹೋಗಿದ್ದಾರೆ, ಅವ್ರು ಬರಲಿಕ್ಕೆ ಆಗಲಿಲ್ಲ. ನಮ್ಮ ತಾಲೂಕಿಗೆ ಸಂಬಂಧಪಟ್ಟ ಹಾಗೆ ನಮ್ಮ ಯುವಜನ ನಮ್ಮ ಉದ್ಯೋಗ ವಿನಿಮಯ ಕಚೇರಿಯಲ್ಲಿ ಬ ಕಶ್ ಸಿಬ್ಬಂದಿಗಳ ಕೊರತೆ ಇರೋದ್ರಿಂದ ದಯಾನಂದ ಅವರು ನಮ್ಮ ಈ ತಾಲೂಕಿಗೆ ಪ್ರತಿ ತಿಂಗಳು ಬರ್ತಾರೆ ಮತ್ತು ಕಾರ್ಯಕ್ರಮಕ್ಕೆ ಅನುಷ್ಠಾನ ಮಾಡ್ತಾರೆ. ಒಂದು ಇವತ್ತು ಬಂದ ನಮ್ಮ ಯಾರು ನಮ್ಮ ಸ್ನೇಹಿತರಿದ್ದಾರೆ, ಇವತ್ತು ನಾವು ಯುವ ನಿಧಿಯನ್ನು ಪಡ್ಕೊಳ್ತಿರುವಂಥ ನಮ್ಮ ಯಾರು ಯುವಕರು ಅಥವಾ ಯುವತಿಯರಿದ್ದಾರೆ, ನನಗೆ ಎರಡು ವರ್ಷ ಸಿಗ್ತದೆ. ಇದು ನಿಮಗೆ ಇದಕ್ಕಿಂತ ಮೊದಲು ಡಿಗ್ರಿ ಆದವರಿಗೆ ಯಾರು ಮನೆಯಲ್ಲಿ ಕೂತ್ಕೊಂಡವರಿಗೆ ಸಿಕ್ಕಲಿಲ್ಲ. ನಿಮಗೆ ಸರ್ಕಾರ ಒಂದು ಹೊಸ ಕಾರ್ಯಕ್ರಮವನ್ನು ಇವತ್ತು ಲಾಂಚ್ ಮಾಡಿದೆ. ಅವರು ಕೂಡ ಉದ್ಯೋಗದಾತರಾಗಿ ಕನಿಷ್ಠ ಎರಡು ವರ್ಷ ಅವರಿಗೆ ಒಂದು ತಿಂಗಳಿಗೆ ಮೂರು ಸಾವಿರ, ದಿನಕ್ಕೊಂದು ನೂರು ರೂಪಾಯಿ ಅವರ ಖಾತೆಗೆ ಸಿಕ್ಕುವಂಥದ್ದು, ಮನೆಯಲ್ಲೇ ಕೂತ್ಕೊಂಡು ಅವ್ರು ಏನು ಉದ್ಯೋಗ ಮಾಡಿ ಸಪೋರ್ಟ್ ಕೊಡುವಂಥದ್ದು. ಆದರೆ ಇಂದ ಈಗ ಸರ್ಕಾರ ಮತ್ತೆ ಅದನ್ನು ಆಲೋಚನೆ ಮಾಡಿದರೆ ನಮ್ಮ ಹಿಂದಿನ ಸಿ ಒ ನಮ್ಮ ಜಿಲ್ಲೆಯಲ್ಲೂ ಒಂದು ಪ್ಲ್ಯಾನ್ ಮಾಡಿದ್ರು. ಈಗ ಮತ್ತೆ ಅವರು ಮೊನ್ನೆ ಟ್ರಾನ್ಸ್ಫರ್ ಆಗಿ ಹೋಗಿದ್ರು, ಮತ್ತೊಬ್ಬರು ಬಂದಿದ್ದಾರೆ, ಅವರು ಅದಕ್ಕಿಂತ ಕೂಡ ಆ್ಯಕ್ಟಿವ್ ಆಗಿ ವರ್ಕ್ ಮಾಡ್ತಾರೆ.
ಮಾಡೋ ಬಂದಿತ್ತು. ಸೊ ನಂದು ಬಿ ಕಾಮ್ ಆದಮೇಲೆ ನಾ ಮನೆಯಲ್ಲೇ ಇದ್ದೇನೆ. ಸೊ ಈ ಯುವನಿಧಿ ಪ್ರೋಗ್ರಾಮಿಂದ ನನಗೆ ಮಂತ್ಲಿ ತ್ರೀ ತೌಸಂಡ್ ಸಿಕ್ಕಿದೆ. ಇಲ್ಲಿ ತನಕ I think twenty five ತನಕ ಸಿಕ್ಕಿರ್ಬೋದು. ಸೊ ಇದರಿಂದ ಅಂತ ಹೇಳಿದರೆ ಮನೇಲಿ ಎಲ್ಲ ಕೇಳಬೇಕು ಅಂತಿಲ್ಲ, ಲೈಕ್ ಎಲ್ಲ ಇದಕ್ಕೆ ಬೇಕು, ಹಣ ಬೇಕು ಅಂತ. ಸೊ ಇದು ಮಂತ್ಲಿ ಇದು ನಮಗೆ ಎಂತಾದರೂ ಎಕ್ಸ್ಪೆನ್ಸಸ್ ಇದ್ದರೆ ಇದು ಹೆಲ್ಪ್ ಮಾಡ್ತದೆ. ಸೊ ಮಂತ್ಲಿ ಇದು ನಡೀತದೆ. ಮತ್ತು.
ಅಂತ ರೆಂಜಾರಿಂದ ಬಂದಿದ್ದೀನಿ. ನನಗೆ ಒಂದು ಫಸ್ಟ್ ತಿಂಗಳು ಫಸ್ಟ್ ಎರಡು ತಿಂಗಳೆಲ್ಲ ಬರಲಿಲ್ಲ, ಮತ್ತೆ ಮ್ಯಾಂಗ್ಳೂರಿಗೆ ಹೋಗಿ ಅದು ಸರಿ ಮಾಡಿ ಮತ್ತೆ ಬಂದಿದೆ ಹಣ. ಈಗ ಮೊನ್ನೆ ತಿಂಗಳದ್ದು ಬರಲಿಲ್ಲ, ಅದು ಯಾರಿಗೂ ಬರಲಿಲ್ಲ ಅಂತ ಹೇಳ್ತಾರೆ. ತುಂಬ ಉಪಯೋಗ ಆಗಿದೆ. ಅಂದರೆ ಈಗ ನಾವು ಈಗ ನಮಗೆ ಮದುವೆ ಆಗಿದೆ, ಆಗ ಹೋಗ್ಲಿಕ್ಕೆ ಆಗುದಿಲ್ಲಲ್ಲ ಮ ಜಾಬಿಗೆಲ್ಲ ಮಗು ಆದಾಗ. ಸೊ ಅದು ತುಂಬ ಹೆಲ್ಪ್ಫುಲ್ ಆಗಿದೆ.
ನಾನಿಲ್ಲೇ ಪುತ್ತೂರಿನವ, ಸಾಮತಡ್ಕ ನಿವಾಸಿ. ದುಡ್ಡು ಬಂದಿದೆ, ಹನ್ನೆರಡು ತಿಂಗಳದ್ದು ಬಂದಿದೆ ನನಗೆ. ಅದನ್ನು ಯೂಸ್ ಮಾಡಿದಂದರೆ ನಾನು ಪರ್ಸನಲ್ ಯೂಸಸ್, ಫುಡ್ ಎಕ್ಸ್ಪೆನ್ಸಸ್ ಹಾಗೆ ಮಾಡಿದ್ದು. ಒಳ್ಳೆ ಪ್ಲ್ಯಾನ್. ಇವರು ಇನ್ನೂ ಸಹ ಫ್ಯೂಚರಲ್ಲಿ ಮಾಡೋದಾದರೆ ಒಂದು ಸ್ವಉದ್ಯೋಗಕ್ಕೆ ಲೋನ್ ಕೊಟ್ಟರೆ ಭಾರಿ ಒಳ್ಳೆಯದು ನನಗೆ. ನನಗೆ ಸ್ವಂತ ಬಿಸ್ನೆಸ್ ಮಾಡಬೇಕಂತ ಆಸೆ ಉಂಟು, ಅದು ಕೊಟ್ಟರೆ ಒಳ್ಳೆಯದು.
ಪುತ್ತೂರು ತಾಲೂಕು ಪಂಚ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಸದಸ್ಯರಾದ ಅಬ್ಬು ನವಕ್ರಮ, ಸೇಸಪ್ಪ ನೆಕ್ಕಿಲು, ಧೀರಜ್ ಗೌಡ ಮತ್ತು ತಾರನಾಥ್ ನುಳಿಯಾಲು, ತಾಲೂಕು ಎನ್ಆರ್ಎಲ್ಎಂ ಸಂಯೋಜಕ ಭರತ್ರಾಜ್ ಉಪಸ್ಥಿತರಿದ್ದರು. Anish, V four news, Puttur.
ಮಂಜೇಶ್ವರವನ್ನು ಸಂಪೂರ್ಣವಾಗಿ ತ್ಯಾಜ್ಯ ಮುಕ್ತವನ್ನಾಗಿಸಲು ಅಧಿಕಾರಿಗಳು, ಜನಪ್ರತಿನಿಧಿಗಳು ಹಾಗೂ ನಾಗರಿಕರು ಹರಸಾಹಸ ಪಡುತ್ತಿರುವ ಮಧ್ಯೆ ಕೆಲವು ವಿಕೃತ ಮನಸ್ಸುಗಳು ಸಾರ್ವಜನಿಕ ವಲಯದಲ್ಲಿ ತ್ಯಾಜ್ಯಗಳನ್ನು ಬಿಸಾಡುತ್ತಿರುವ ಕೃತ್ಯವನ್ನು ಮುಂದುವರೆಸುತ್ತಲೇ ಇದ್ದಾರೆ.
ಸಾರ್ವಜನಿಕ ವಲಯಗಳಲ್ಲಿ ನಿಯಮ ವಿರೋಧಿಯಾಗಿ ತ್ಯಾಜ್ಯ ಬಿಸಾಡುವ ಪ್ರಕರಣಗಳು ಬೆಳಕಿಗೆ ಬರುತ್ತಿದ್ದು, ಅದರಲ್ಲಿ ಹೊಸದಾಗಿ ಉದ್ಯಾವರ ಮಾಡ ಅಂಗನವಾಡಿ ಪ್ರದೇಶದ ಘಟನೆಯೊಂದು ಖಂಡನಾರ್ಹ ಬೆಳವಣಿಗೆಯಾಗಿದೆ. ಇದೀಗ ಉದ್ಯಾವರ ಮಾಡ ಅಂಗನವಾಡಿ ಪರಿಸರದಲ್ಲಿ ಆಗಸ್ಟ್ ಮೂರರಂದು ಸಂಜೆ ಐದು ಗಂಟೆಯ ಸುಮಾರಿಗೆ ಕಾರಿನ ನಂಬರ್ ಪ್ಲೇಟಿಗೆ ಬಟ್ಟೆ ಕಟ್ಟಿ ಕಾರಿನಲ್ಲಿ ತುಂಬಿಸಿಕೊಂಡು ಬಂದ ತ್ಯಾಜ್ಯಗಳನ್ನು ಬಿಸಾಡುತ್ತಿರುವ ದೃಶ್ಯವು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಘಟನೆಯ ವರದಿ ಸಂಬಂಧಿತ ಅಧಿಕಾರಿಗಳ ಗಮನಕ್ಕೆ ತರುವುದರೊಂದಿಗೆ ತಕ್ಷಣದ ತನಿಖೆ ಆರಂಭಿಸಿರುವ ಬಗ್ಗೆ ಮಾಹಿತಿ ಲಭಿಸಿದೆ. ಅದೇ ರೀತಿ ಬಿಸಾಡಿದ ತ್ಯಾಜ್ಯದಲ್ಲಿ ಉಪ್ಪಳದ ಚಿನ್ನದ ಮಳಿಗೆಯೊಂದರಿಂದ ಖರೀದಿಸಲಾದ ಚಿನ್ನದ ಬಿಲ್ಲೊಂದು ಪತ್ತೆಯಾಗಿದ್ದು, ಬಿಲ್ಲಿನಲ್ಲಿ ಉಲ್ಲೇಖಿತ ವಿಳಾಸದ ಜಾಡು ಹಿಡಿದು ತ್ಯಾಜ್ಯವನ್ನು ಬಿಸಾಡಿದವನನ್ನು ಪತ್ತೆ ಹಚ್ಚಿ ತನಿಖಾಧಿಕಾರಿಗಳು ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕಾಗಿದೆ. ಈ ಬಗ್ಗೆ ಕಾನೂನು ಕ್ರಮ ಜರುಗಿಸಲು ಸಿಸಿ ಕ್ಯಾಮೆರಾ ದೃಶ್ಯಗಳ ಸಹಾಯದಿಂದ ಸೂಕ್ತ ಪುರಾವೆಗಳನ್ನು ಸಂಗ್ರಹಿಸುತ್ತಿರುವುದಾಗಿಯೂ ಮಾಹಿತಿ ಇದೆ. Rehman Udyavara, V four news, Manjeshwar.
ಸಂಸ್ಥೆಯ ಸಿಬ್ಬಂದಿ ಹಾಗೂ ಕಾರ್ಮಿಕರ ಉತ್ತಮ ಆರೋಗ್ಯದ ಕಡೆಗೆ ಕಾಳಜಿ ತೋರುವ ಉದ್ದೇಶದಿಂದ ರೋಹನ್ ಕಾರ್ಪೊರೇಷನ್ ಸಂಸ್ಥೆ ವತಿಯಿಂದ ಉಚಿತ ವೈದ್ಯಕೀಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿತ್ತು.
ಈ ಶಿಬಿರ ಮಂಗಳೂರು ಬಿಜೈ ಮುಖ್ಯ ರಸ್ತೆಯಲ್ಲಿರುವ ಮೋಹನ್ ಸಿಟಿ ಆವರಣದಲ್ಲಿ ನಡೆಯಿತು. ಶಿಬಿರವನ್ನು ಹಿಂದ್ ಕುಷ್ಠ ನಿವಾರಣ್ ಸಂಘ ರಿಜಿಸ್ಟರ್ಡ್ ಮತ್ತು ಲಯನ್ಸ್ ಕ್ಲಬ್ ಮಂಗಳಾದೇವಿ ಈ ಎರಡು ಸಂಸ್ಥೆಗಳ ಸಹಯೋಗದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಬೆಳಗ್ಗೆಯಿಂದಲೇ ಶಿಬಿರದಲ್ಲಿ ನೂರಾರು ಉದ್ಯೋಗಿಗಳು ಮತ್ತು ಕಾರ್ಮಿಕರು ಭಾಗವಹಿಸಿದ್ದು, ತಜ್ಞ ವೈದ್ಯರ ತಂಡದಿಂದ ರಕ್ತದೊತ್ತಡ, ಡಯಾಬಿಟಿಸ್, ದಂತ ಚಿಕಿತ್ಸೆ, ಇಸಿಜಿ, ಸಾಮಾನ್ಯ ತಪಾಸಣೆ ಸೇರಿದಂತೆ ವಿವಿಧ ಪರೀಕ್ಷೆಗಳು ನಡೆಯಿತು. ಮಂಗಳೂರು ಡಿಎಪಿಸಿಯು ಜಿಲ್ಲಾ ಮೇಲ್ವಿಚಾರಕರಾದ ಮಹೇಶ್ ರವರು ಮಾತನಾಡಿ, ಇದೊಂದು ಸಾಮಾನ್ಯ ಆರೋಗ್ಯ ತಪಾಸಣೆಯ ಶಿಬಿರವಲ್ಲ, ಇದು ಸಂಸ್ಥೆಯ ಸಿಬ್ಬಂದಿಗಳ ಮತ್ತು ಕಾರ್ಮಿಕರ ಆರೋಗ್ಯಕ್ಕೆ ನೆರವಾಗುವಂತೆ ರೂಪಿಸಲಾದ ಸಾರ್ಥಕ ಹೆಜ್ಜೆಯಾಗಿದೆ ಎಂದು ಹೇಳಿದರು. ಶಿಬಿರದಲ್ಲಿ ಉಪಸ್ಥಿತರಿದ್ದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಹಿರಿಯ ಆರೋಗ್ಯ ಅಧಿಕಾರಿ ಸಲೀಂ ಪಾಷಾ, ಇಂತಹ ಶಿಬಿರಗಳು ನಮ್ಮ ಶಾರೀರಿಕ ಆರೋಗ್ಯದ ತಪಾಸಣೆಯಷ್ಟೇ ಅಲ್ಲ, ಸಂಸ್ಥೆಯ ಉದ್ಯೋಗಿಗಳು ಮತ್ತು ಕಾರ್ಮಿಕರ ಬಗ್ಗೆ ಹೊಂದಿರುವ ನಿಜವಾದ ಕಾಳಜಿಯನ್ನು ತೋರಿಸುತ್ತದೆ. ರೋಹನ್ ಕಾರ್ಪೊರೇಷನ್ ಮಾಡುತ್ತಿರುವ ಈ ಪ್ರಯತ್ನ ಎಲ್ಲ ಸಂಸ್ಥೆಗಳಿಗೆ ಮಾದರಿಯಾಗಲಿ ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಕಂಪನಿಯ general manager Sumana, Lions Club ಮಂಗಳಾದೇವಿಯ ಮಂಗಳೂರು ಅಧ್ಯಕ್ಷರಾದ ಸಂತೋಷ್ ಪೂಂಜಾ, ಎಜೆ ಡೆಂಟಲ್ ಕಾಲೇಜು ಸಹಾಯಕ ಪ್ರಾಧ್ಯಾಪಕಿ ಡಾಕ್ಟರ್ ಶ್ರೇಷ್ಠ ಶೆಟ್ಟಿ, ಕೆಎಂಸಿ ಮಂಗಳೂರಿನ ಸಮುದಾಯ ವೈದ್ಯಕೀಯ ವಿಭಾಗದ ಶರಾವತಿ ಯೋಜನಾ ವ್ಯವಸ್ಥಾಪಕರಾದ ನರೇಶ್ ಕುಮಾರ್, ಹಿಂದೂ ಕುಷ್ಠ ನಿವಾರಣ್ ಸಂಘ ಯೋಜನಾ ವ್ಯವಸ್ಥಾಪಕರಾದ Srikanth Nayak, health safety environment manager ಆಗಿರುವ ಶ್ರೀ ಪುನೀತ್ ಕುಮಾರ್ ಅವರು ಭಾಗವಹಿಸಿದ್ದರು. Nagesh Kavoor, V four news, Mangaluru.
Puttur, Sullia ಹಾಗೂ ಕಡಬ ತಾಲೂಕುಗಳ ವ್ಯಾಪ್ತಿಯ ಅರವತ್ತೆಂಟು ಗ್ರಾಮ ಪಂಚಾಯತ್ಗಳಿಂದ ಒಣಕಸವನ್ನು ಸಂಗ್ರಹಿಸುತ್ತಿರುವ ಸಮಗ್ರ ಘನತ್ಯಾಜ್ಯ ನಿರ್ವಹಣಾ ಕೇಂದ್ರ ಪುತ್ತೂರು ತಾಲೂಕಿನ ಕೆದಂಪಾಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ವಿಧಾನ ಪರಿಷತ್ನ ಸದಸ್ಯ ಕಿಶೋರ್ ಕುಮಾರ್ ಭೇಟಿ ನೀಡಿದರು.
ಗ್ರಾಮ ಪಂಚಾಯತ್ಗಳಿಂದ ನಿರಂತರವಾಗಿ ಒಣಕಸ ಸಂಗ್ರಹಣೆ ಆಗದಿರುವುದರಿಂದ ಉಂಟಾಗುತ್ತಿರುವ ಸಮಸ್ಯೆಗಳನ್ನು ಸ್ಥಳದಲ್ಲೇ ಪರಿಶೀಲಿಸುವ ಹಾಗೂ ಘಟಕದ ಕಾರ್ಯವೈಖರಿಯನ್ನು ಅಧ್ಯಯನ ಮಾಡುವ ಉದ್ದೇಶದಿಂದ ಮಾನ್ಯ ವಿಧಾನ ಪರಿಷತ್ ಸದಸ್ಯ ಶ್ರೀ ಕಿಶೋರ್ ಕುಮಾರ್ ಪುತ್ತೂರು ಅವರು ಇಂದು ಎಂಆರ್ಎಫ್ ಘಟಕಕ್ಕೆ ಭೇಟಿ ನೀಡಿದರು. ಘಟಕದ ಪ್ರಸ್ತುತ ಕಾರ್ಯಾಚರಣೆ, ತಾಂತ್ರಿಕ ಸವಾಲುಗಳು ಹಾಗೂ ನಿರ್ವಹಣಾ ತೊಂದರೆಗಳ ಕುರಿತು ವಿವರ ನೀಡಲಾಯಿತು. ಈ ಸಂದರ್ಭದಲ್ಲಿ ಕೆದಂಬಾಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀಮತಿ ಸುಜಾತ, ಉಪಾಧ್ಯಕ್ಷರಾದ ಶ್ರೀಮತಿ ಜಯಲಕ್ಷ್ಮಿ, ಸದಸ್ಯರಾದ ಶ್ರೀ ರತನ್ ಕುಮಾರ್ ಹಾಗೂ ಶ್ರೀಕೃಷ್ಣ ಕುಮಾರ್, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಶ್ರೀ ಅಜಿತ್ ಕುಮಾರ್, ಪಂಚಾಯತ್ ಸಿಬ್ಬಂದಿಗಳು, ಬಿಜೆಪಿ ಶಕ್ತಿ ಕೇಂದ್ರ ಅಧ್ಯಕ್ಷರಾದ ಶ್ರೀ ಶರತ್ ಕುಮಾರ್ ಹಾಗೂ ಘಟಕದ ವ್ಯವಸ್ಥಾಪಕರಾದ ಶ್ರೀ ಪ್ರಶಾಂತ್ ಉಪಸ್ಥಿತರಿದ್ದರು. Anish, V four news, Puttur.
ಇದು ಈ ಹೊತ್ತಿನ ಪ್ರಮುಖ ಸುದ್ದಿ. ನಿರಂತರ ಸುದ್ದಿ ಮತ್ತು ಮನರಂಜನೆಗಾಗಿ ನೋಡ್ತಾ ಇರಿ V four news.